ಎಲ್ಲ ಆತ್ಮೀಯರೇ, ಸುತ್ತೂರು ಜಾತ್ರಾ ಮಹೋತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಸಂಪನ್ನಗೊಳ್ತಾ ಇದೆ. ಸುತ್ತೂರು ಜಾತ್ರೆಯ ವಿಶೇಷತೆ ಅಂತಂದ್ರೆ ಕೇವಲ ಧಾರ್ಮಿಕವಾಗಿ ಶೈಕ್ಷಣಿಕವಷ್ಟೇ ಅಲ್ಲ, ಸಾಮಾಜಿಕ ಸೇವಾ ಕಾರ್ಯಗಳು, ಅದರ ಜೊತೆಗೆ ರೈತ ಪರವಾದಂತಹ, ವಿದ್ಯಾರ್ಥಿಗಳ ಪರವಾದಂತಹ, ಜನಸಾಮಾನ್ಯರ ಪರವಾದಂತಹ ಅನೇಕ ಕಾರ್ಯಕ್ರಮಗಳನ್ನು ಇಲ್ಲಿ ಆಯೋಜಿಸುವಂತಹದ್ದು ಒಂದು ವಿಶೇಷತೆ. ವಸ್ತು ಪ್ರದರ್ಶನವನ್ನು ಆಯೋಜಿಸೋದ್ರ ಮೂಲಕ ಹಳ್ಳಿ ಜನಗಳ ಒಂದು ಉತ್ಪಾದನೆಗಳಿಗೆ ಮತ್ತು ಕೈಗಾರಿಕೆಗಳ ಬೆಳವಣಿಗೆಗಳ ಬಗ್ಗೆ ಮತ್ತು ಅದಕ್ಕಿಂತ ಹೆಚ್ಚಾಗಿ ರೈತರ ಬಗ್ಗೆ ಕಾಳಜಿಯನ್ನು ವಹಿಸಿ ಅವರ ಬಗ್ಗೆ ಹೆಚ್ಚು ಮಾಹಿತಿಯನ್ನು ಒದಗಿಸುವಂಥ ಕೆಲಸ ಆಗ್ತಾ ಇದೆ. ಜೊತೆಗೆ ಆರೋಗ್ಯದ ಬಗ್ಗೆ ಬಹಳಷ್ಟು ವಿಚಾರಗಳಲ್ಲಿ ದೊರೆಯುವಂತಹದ್ದು ಈ ಒಂದು ಜಾತ್ರೆ. ಈ ಭಾಗದ ಒಂದು ದಸರಾ ಮಹೋತ್ಸವದಂತೆ ಒಂದು ಸಾಂಸ್ಕೃತಿಕ ಆಯಾಮವನ್ನು ಒಳಗೊಂಡಿರುವಂಥ ಜಾತ್ರೆ ಅಂತ ಹೇಳೋದಕ್ಕೆ ಸಂತೋಷವಾಗಿದೆ.